ನಮಸ್ಕಾರ ವೀಕ್ಷಕರೇ, ಶ್ರೀಗಂಧ ವಾಹಿನಿಯ ಇಷ್ಟಾರ್ಥ ಸಿದ್ಧಿರಸ್ತು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ಮೇಲ್ಕೋಟೆಯಲ್ಲಿ ನಡೆಯುತ್ತಿರುವಂತಹ ವೈರಮುಡಿ ಬ್ರಹ್ಮೋತ್ಸವದ ಬಗ್ಗೆ ತಿಳಿಸಿಕೊಡಲು ನಮ್ಮೊಂದಿಗಿದ್ದಾರೆ ಪರಾಶರ ಆಸ್ಟ್ರಲಾಜಿಕಲ್ ಹಬ್ ಹಾಗೂ ಪರಾಶರ ಜ್ಯೋತಿಷ್ಯ ಸಂಸ್ಥಾನದ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಗೌರವಾನ್ವಿತ ಅಧ್ಯಕ್ಷರಾದಂತಹ ಶ್ರೀ ನಿರಂಜನ್ ಭಾರದ್ವಾಜ್ ಗುರುಗಳು. ನಮಸ್ಕಾರ ಗುರುಗಳೇ.
ನಮಸ್ಕಾರಮ್ಮ. ಶ್ರೀಗಂಧ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳು.
ಗುರುಗಳೇ, ವೈರಮುಡಿ ಬ್ರಹ್ಮೋತ್ಸವದ ಸಂದರ್ಭದಲ್ಲಿ ಹಲವಾರು ಉತ್ಸವಗಳು ನಡೀತವೆ. ಈ ಉತ್ಸವಗಳ ವಿವರನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಆತ್ಮೀಯ ವೀಕ್ಷಕರೇ, ಬಹಳ ವಿಶೇಷವಾದಂಥ ಕಾರ್ಯಕ್ರಮ ವೈರಮುಡಿಯ ಬ್ರಹ್ಮೋತ್ಸವದ ಒಂದು ವಿಷಯಾರ್ಥದಲ್ಲಿ ಇಷ್ಟಾರ್ಥ ಸಿದ್ಧಿರಸ್ತು ಅನ್ನುವಂತಹ ಈ ವಿಶೇಷ ಕಾರ್ಯಕ್ರಮದಲ್ಲಿ ವಿಶೇಷವಾದಂತಹ ವಿಷಯಗಳನ್ನ ತಿಳಿಸ್ಕೊಡುವಂತಹ ಸಲುವಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ. ವೈರಮುಡಿ ಬ್ರಹ್ಮೋತ್ಸವ ಅಂದ್ರೇ ವಿಷ್ಣು ಆರಾಧಕರಿಗೆ, ಸಕಲ ವೈಷ್ಣವರಿಗೆ ಇದೊಂದು ಹಬ್ಬದ ಸಡಗರ, ಸಂಭ್ರಮ, ಭಗವಂತನ ವೈಭೋಗವನ್ನು ಕಣ್ತುಂಬಿಕೊಳ್ಳುವಂತಹ ಒಂದು ಸುಗಳಿಗೆ. ಇಂಥ ಸುಗಳಿಗೆಯಲ್ಲಿ ಪ್ರತಿಯೊಬ್ಬ ಈ ಹಿಂದೂ ಆಸ್ತಿಕರು ಎಲ್ಲರೂ ಸಹ ಭಾಗವಹಿಸ್ತಾರೆ. ಇದಕ್ಕೆ ಯಾವುದೇ ಒಂದು ಜಾತಿ ಅಥವಾ ಒಂದು ಆ ಪ್ರವರ್ಧಮಾನಗಳ ಒಂದು ಭೇದಗಳಿಲ್ಲ. ಎಲ್ಲರೂ ಒಂದೇ ಭಗವಂತನ ಮುಂದೆ. ಹಾಗಾಗಿ ಇಂಥ ಒಂದು ವಿಶೇಷವಾದಂತಹ ಸಂದರ್ಭ ವೈರಮುಡಿಯ ಬ್ರಹ್ಮೋತ್ಸವದ ಸಂದರ್ಭ. Melukote ಅಂದ್ರೇ ಅದೊಂದು ಪುಣ್ಯಭೂಮಿ. ಅದನ್ನು ಸಾಂಕೇತಿಕವಾಗಿ ಕೃತಯುಗದಿಂದಲೂ ಸಹ ಅದರ ಒಂದು ಆ ಒಂದು ಟ್ರೇಸಸ್ಸು, ಆ ಒಂದು ನೆಲದ ಒಂದು ಆ ವಿಚಾರಗಳು ಕೃತಯುಗದಿಂದಲೂ ಸಹ ಉಲ್ಲೇಖಿತವಾಗಿರ್ತಕ್ಕಂತಹ ಒಂದು ವಿಚಾರ. ಹಾಗಾಗಿ Melukote ನಮ್ಮ ದಕ್ಷಿಣ ಭಾರತದ ಬದ್ರಿ ಇದ್ದಂಗೆ. ಹಾಗಾಗಿ ಅದನ್ನು ದಕ್ಷಿಣ ಬದ್ರಿ ಅಂತಲೂ ಕರೀತಾರೆ. ವಿಶೇಷವಾಗಿ ಮುಂಚೆ ಮೇಲುಕೋಟೆಯನ್ನು ತಿರುನಾರಾಯಣಪುರ ಅಂತ ಕರೀತಾ ಇದ್ರು. ತಿರುನಾರಾಯಣಪುರ ಅಂತಂದರೆ ಸಾಕ್ಷಾತ್ ಭಗವಂತನೇ ಇಲ್ಲಿ ಏನು ಮಹಾವಿಷ್ಣುವಾದಂತಹ ನಾರಾಯಣನ ಒಂದು ಸ್ವರೂಪದಲ್ಲಿ ಈ Cheluvanarayanaswamy ಇಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಪಡೆದಿರ್ತಕ್ಕಂಥದ್ದು. ಪರಮಪದನಾಥ ಅಂತ ಅವನಿಗೆ ವಿಶೇಷವಾದಂತಹ ಒಂದು ಹೆಸರು. ಪರಮಪದನಾಥನಾದಂತಹ ಮಹಾವಿಷ್ಣು ಇಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಅವನು ಪಡ್ಕೊಂಡಿದ್ದಾನೆ. ಇಂಥ ಒಂದು ಭೂವೈಕುಂಠ ಕ್ಷೇತ್ರ ಇನ್ನೊಂದಿಲ್ಲ ಅಂತಂದ್ರೂ ತಪ್ಪಾಗಲ್ಲ. ಆದರೆ ಆ ನಾಲ್ಕು ವಿಶೇಷವಾದಂತಹ ಒಂದು ವಿಷ್ಣುವಿನ ಸ್ವಯಂಭೂ ಕ್ಷೇತ್ರಗಳಲ್ಲಿ ಮೇಲುಕೋಟೆನೂ ಒಂದು. ಹಾಗಾಗಿ ಪರಮಪದನಾಥನಾದಂಥ ಮಹಾವಿಷ್ಣು ಮೇಲುಕೋಟೆಯಲ್ಲಿ ಚೆಲುವನಾರಾಯಣನಾಗಿ, ಎಸ್ಪೆಷಲಿ ಈ ಚೆಲುವಪಿಳ್ಳೆರಾಯ ಅಂತಲೂ ಕರೀತಾರೆ. ಅವನಿಗೆ ಇನ್ನೊಂದು ಹೆಸರು ಚೆಲುವಪಿಳ್ಳೆರಾಯ ಅಂತ ಹಳೆ ಹೆಸರು. ಈ ಹಳೆ ಸ್ಥಳೀಕರು ಸುಮಾರು ವರ್ಷಗಳಿಂದ ಚೆಲುವಪಿಳ್ಳೆರಾಯ ಅಂತ ಕರೆಯೋರು. ಸೊ ತಿರುನಾರಾಯಣಪುರ ಹಳೆಯ ಹೆಸರು, ಕಾಲಾನಂತರ ಅದು Melukote ಆಯಿತು. ಹಾಗಾಗಿ ಈ ಭೂವೈಕುಂಠ ಕ್ಷೇತ್ರಗಳಲ್ಲಿ, ಅದರಲ್ಲೂ ಈ ನಾಲ್ಕು ಸ್ವಯಂಭೂ ಕ್ಷೇತ್ರಗಳಲ್ಲಿ ಮೇಲುಕೋಟೆಯು ಒಂದು. ಈ ನಾಲ್ಕು ಸ್ವಯಂಭೂ ಕ್ಷೇತ್ರಗಳು ಯಾವ್ಯಾವು ಅಂತ ನಿಮಗೆಲ್ಲ ಗೊತ್ತಿರ್ಬೋದು. ಮಹಾವಿಷ್ಣುವಿನ ಒಂದು ಅಗ್ರಮಾನ್ಯ ಕ್ಷೇತ್ರಗಳು ಒಂದು ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕಂತಹ ತಿರುಪತಿ ತಿರುಮಲೆ ಅಥವಾ ತಿರುಮಲ ವೆಂಕಟೇಶ್ವರ ಸ್ವಾಮಿ ದೇವರ ದಿವ್ಯ ಸನ್ನಿಧಿ. ಎರಡನೆಯ ಒಂದು ವಿಶೇಷವಾದಂತಹ ಒಂದು ಕ್ಷೇತ್ರ ಕಾಂಚಿಪುರಂ. ಕಾಂಚಿಪುರಂನ ಲಕ್ಷ್ಮೀ ವರದರಾಜಸ್ವಾಮಿ ದೇವರ ದಿವ್ಯ ಸನ್ನಿಧಿ. ಮೂರನೇದು ಶ್ರೀರಂಗಂನ ರಂಗನಾಥ ಸ್ವಾಮಿ ದೇವರ ಒಂದು ದಿವ್ಯ ಸಾನ್ನಿಧ್ಯ ಇರುವಂತಹ ಒಂದು ಸನ್ನಿಧಿ. ನಾಲ್ಕನೆಯದೇ ಕರ್ನಾಟಕ ರಾಜ್ಯದ Mandya ಜಿಲ್ಲೆಯ ಮೇಲುಕೋಟೆಯಲ್ಲಿ ಇರತಕ್ಕಂತಹ ಈ ವಿಶೇಷವಾದಂತಹ ಒಂದು ಭೂವೈಕುಂಠ ಕ್ಷೇತ್ರ, ಅದು Cheluvanarayanaswamy ದೇವರ ದಿವ್ಯ ಸನ್ನಿಧಿ. ಹಾಗಾಗಿ ಈ Cheluvanarayanaswamy ದೇವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೀತಾ ಇರತಕ್ಕಂತಹ 13 ದಿನಗಳ ಕಾಲ ಏನು ನಡೆಯುತ್ತಲ್ಲ ಈ ಒಂದು ವಿಶೇಷವಾದಂತಹ ಒಂದು ಜಾತ್ರಾ ಮಹೋತ್ಸವ, ಬ್ರಹ್ಮೋತ್ಸವ. ಈ ಬ್ರಹ್ಮೋತ್ಸವವನ್ನು ಕಣ್ತುಂಬಿಕೊಳ್ಳುವಂತಹ ಒಂದು ಸದುದ್ದೇಶದಲ್ಲಿ ಎಲ್ಲೇ ಯಾವ ಯಾವ ಮೂಲೆಗಳಿಂದ ಬರ್ತಾರೆ ಜನ ಅಂತಂದರೆ ಅಷ್ಟು ಜನ ಕಿಕ್ಕಿರಿದು ಆ ಸೇರ್ತಕ್ಕಂಥದ್ದು ಆ ಸ್ವಾಮಿಯ ವೈರಮುಡಿಯ ಬ್ರಹ್ಮೋತ್ಸವದ ಸುಸಂದರ್ಭದಲ್ಲಿ. ವೈರಮುಡಿ ಅಂತಂದಾಗ ಏನೋ ಒಂದು ವಿಶೇಷವಾದಂತಹ ಒಂದು ಆವೇಶ ವೈಷ್ಣವರಲ್ಲಿ, ಆ ಆವೇಶ ಬರ್ತಕ್ಕಂಥದ್ದು ಯಾಕಪ್ಪ ಅಂತಂದರೆ ಅದಕ್ಕಿರ್ತಕ್ಕಂತಹ ವಿಶೇಷವಾದಂತಹ ಪೌರಾಣಿಕ ಹಿನ್ನೆಲೆ. ಒಂದ್ಸಲ ವೈಕುಂಠವಾಸಿಯಾದ ಮಹಾವಿಷ್ಣು ಒಬ್ಬ ರಾಕ್ಷಸನಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಹೇಳಿ ಏನು ಮಾಡ್ತಾನೆ, ತಾನು ಒಂಥರ ಆಯಾಸಯುಕ್ತವಾಗಿ ಸಿಕ್ಕಾಬಟ್ಟೆ ಒಂದು ನಿದ್ರೆಗೆ ಒಳಪಟ್ಟಿರುವಂತಹ ಒಂದು ದೃಷ್ಟಿಕೋನದಲ್ಲಿ ಅವನೇನು ಮಾಡ್ಬಿಡ್ತಾನೆ, ಬಹಳ ಲೀಲಾಜಾಲವಾಗಿ ಮಲಗಿಬಿಡ್ತಾನೆ ಸ್ವಾಮಿ. ಕ್ಷೀರಸಾಗರದಲ್ಲಿ ಆದಿಶೇಷನ ಮೇಲೆ ಮಲಗಿಬಿಟ್ಟಿರ್ತಾನೆ. ಅಂಥ ಸಂದರ್ಭದಲ್ಲಿ ಅವನು ಒಂದು ವಿಶೇಷವಾದಂಥ ಕಿರೀಟ ಹಾಕೊಂಡಿರ್ತಾನೆ. ಅದೇ ಈ ವಜ್ರ ಖಚಿತ ಕಿರೀಟವಾದಂತಹ ಏನು ಇವತ್ತು ನೀವು ವೈರಮುಡಿಯ ಬ್ರಹ್ಮೋತ್ಸವದಲ್ಲಿ ತಾವು ನೋಡ್ತೀರಿ, ಅದು ಸಾಕ್ಷಾತ್ ಭಗವಂತನೇ ಧರಿಸಿದ್ದಂತಹ ಒಂದು ಕಿರೀಟ. ಹಾಗಾಗಿ ಆ ಕಿರೀಟವನ್ನು ಪಕ್ಕಕ್ಕಿಟ್ಟು ಕ್ಲೀನಾಗಿ ಮಲಗಿರ್ತಾನೆ ಸ್ವಾಮಿ. ಅವನ ಭಕ್ತರಿಗೂ ಇತರೆ ಮಹರ್ಷಿಗಳಿಗೂ ಹಾಗೆ ವಿಷ್ಣು ಪರಂಪರೆಯಲ್ಲಿ ಬರ್ತಕ್ಕಂತಹ ಆ ಸಕಲ ಒಂದು ಏನು ಆ ಒಂದು ಪ್ರಿಸೆಪ್ಟರ್ಸ್ ಅಂತ ಹೇಳ್ತಾರೆ, ಅನುಯಾಯಿಗಳು ಅಂತ ಹೇಳ್ತಾರೆ, ಆರಾಧಕರು ಅಂತ ಹೇಳ್ತಾರೆ, ಅವ್ರಿಗೆಲ್ಲರಿಗೂ ಸಹ ಒಂದು ಹೇಳ್ಬಿಟ್ಟು ನೀವು ಸಹ ಎಲ್ಲರೂ ಒಂದು ವಿಧವಾಗಿ ಧ್ಯಾನಾಸಕ್ತರಾಗಿ ಇದ್ದೀರಿ ಅನ್ನೋ ಥರ ಕುತ್ಕೊಂಬಿಡಿ ಅಂತ ಹೇಳ್ತಾನೆ. ಇಂಥ ಸಂದರ್ಭದಲ್ಲಿ ಏನು ಒಬ್ಬ ರಾಕ್ಷಸ, ಒಬ್ಬ ದೈತ್ಯ, ಅವನಿಗೆ ಆ್ಯಕ್ಚುಲಿ ಟೈಟ್ಲುಗಳು ಭಾಳ ಇದ್ದಾವೆ, ದೈತ್ಯ ಕುಲ ತಿಲಕ ಅಂತೆಲ್ಲ ಅವನಿಗೆ ಟೈಟ್ಲು ಇರ್ತಕ್ಕಂಥದ್ದು. ಅವನು ಬೇರೆ ಯಾರೂ ಅಲ್ಲ, ನಮ್ಮ ಭಕ್ತ ಪ್ರಹ್ಲಾದನ ಮಗ ವಿರೋಚನ. ಆ ಭಕ್ತ ಪ್ರಹ್ಲಾದನ ಮಗನಾದಂತಹ ವಿರೋಚನ ಏನು ಮಾಡ್ತಾನೆ, ಈ ಸ್ವಾಮಿಯ ವಜ್ರಖಚಿತ ಕಿರೀಟದ ಮೇಲೆ ಅವನು ಕಣ್ಬಿದ್ದು ಅವನು ಒಂದು ಮತ್ಸ್ಯಾವತಾರದಲ್ಲಿ ಒಂದು ಬಹಳ ದಪ್ಪನೇ ಇರ್ತಕ್ಕಂತಹ ಒಂದು ಮತ್ಸ್ಯ ಅಂದರೆ ಮೀನಿನ ಒಂದು ಅವತಾರದಲ್ಲಿ ತನ್ನ ಮಾಯಾಶಕ್ತಿಯನ್ನು ಬಳಸ್ಕೊಂಡು ಅವನೇನು ಮಾಡ್ತಾನೆ, ಈ ಕ್ಷೀರಸಾಗರದ ಒಳಗಡೆ ಅವನು ಒಕ್ತಾನೆ. ಅವನೇನು ಒಕ್ಕಿದ್ದು ಸ್ವಾಮಿಯ ಒಂದು ಏನು ಆ ಅವನ ಒಂದು ಜಾಗ ಕ್ಷೇತ್ರ ಇರ್ತದೆ, ಆ ಒಂದು ಜಾಗಕ್ಕೆ ಬಂದ್ಬಿಟ್ಟು ಆ ಕಿರೀಟವನ್ನು ಆ ಮತ್ಸ್ಯ ಸ್ವರೂಪದಲ್ಲಿರ್ತಕ್ಕಂಥ ವಿರೋಚನ ಕಬಳಿಸ್ಕೊಂಡು ಅಪಹರಿಸ್ಕೊಂಡು ಹೊಟ್ಟೋಗ್ತಾನೆ. ಇದೆಲ್ಲವೂ ಸ್ವಾಮಿಯ ಒಂದು ಲೀಲೆಗಳೇ. ಸ್ವಾಮಿಗೆ ಗೊತ್ತಿಲ್ಲದೆ ಅವನು ಕಬಳಿಸೋಕ್ಕೆ ಸಾಧ್ಯವಾ, ಅಪಹರಿಸೋಕ್ಕೆ ಸಾಧ್ಯವಾ? ಅವನು ಹೊಟ್ಟೋಗ್ತಾನೆ. ಅಲ್ಲಿಂದ ತನ್ನ ನಿಜ ಸ್ವರೂಪವನ್ನು ಧರಿಸ್ಕೊಂಡು ಅವನ ಮೂಲ ಸ್ಥಳ ರಸಾತಳ ಅಂಥೇಳಿ ಒಂದು ಲೋಕ, ನೀವು ಕೇಳಿರ್ತೀರಿ. ಅತಳ, ವಿತಳ, ಸುತಳ, ತಳಾತಳ, ಮಹಾತಳ, ರಸಾತಳ, ಪಾತಾಳ ಅನ್ನುವಂತಹ ಈ ಹದೋಲೋಕಗಳ ಬಗ್ಗೆ ತಮಗೆ ಗೊತ್ತಿರುತ್ತೆ. ಈ ಹದೋಲೋಕಗಳಲ್ಲಿ ಈ ನಾಗಲೋಕದ ಮೇಲಿರ್ತಕ್ಕಂಥ, ಅಂದರೆ ಪಾತಾಳ ಲೋಕದ ಮೇಲಿರ್ತಕ್ಕಂಥ ರಸಾತಳ ಲೋಕಕ್ಕೆ ಅವನು ಪ್ರವೇಶ ಮಾಡಿಬಿಡ್ತಾನೆ ಕಿರೀಟದ ಸಮೇತನಾಗಿ.
ಸ್ವಾಮಿ ಕಿರೀಟನ ಅಪಹರಿಸ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಈಗ ಸ್ವಾಮಿ ಆಜ್ಞೆ ಮಾಡ್ತಾನೆ. ಹಾಗೆ ಸ್ವಾಮಿಯ ಈ ಸಂಚಾಲಕರು, ಪರಿಚಾರಕರು, ಪ್ರವರ್ತಕರು, ಹಾಗೆ ಹಲವು ಮಹರ್ಷಿಯರ ಒಂದು ಗುಂಪೇನಿರುತ್ತೆ ಸ್ವಾಮಿಗೆ ಒಂದು ಹೇಳ್ತಕ್ಕಂಥದ್ದು. ಸ್ವಾಮಿ ಈಗ ಮುಂದೇನು ಮಾಡ್ತೀರಿ ಅಂತ ಕೇಳಿದಾಗ ತನ್ನ ಬಲಗೈ ಬಂಟ ಆಗಿರ್ತಕ್ಕಂತಹ ಗರುಡನನ್ನು, ಆ ಗರುಡ ದೇವನನ್ನು ಕರೆದು, ಹೋಗಯ್ಯ ತಗೊಂಬರೋಗು, ಕಿರೀಟನ ತಗೊಂಬರೋಗು ಅಂತ ಹೇಳಿ ಒಂದು ಆಜ್ಞೆಯನ್ನು ಹೊರಡಿಸ್ತಾನೆ ಸ್ವಾಮಿ. ಆ ಆಜ್ಞೆ ಮೇರೆಗೆ ಆ್ಯಕ್ಚುಲಾಗಿ ಈ ಒಂದು ಆಜ್ಞೆಯನ್ನು ಮಾಡಲಿಕ್ಕೂ ಸಹ ಅವನೆಲ್ಲರ ಸಹಮತವನ್ನು ತಗೊಂಡು ಸ್ವಾಮಿ ಒಂದು ಈ ಕೆಲಸ ಆಗಬೇಕು ಗರುಡನಿಂದ ಅಂತ ಹೇಳಿ ಕಡೆಗೆ ಅವರ ಪ್ರವರ್ತಕರಿಂದ ಹಿಡಿದು ಎಲ್ಲರೂ ಸಹ ಅದಕ್ಕೆ ಒಪ್ಕೊಂಡ ಮೇಲೆ ಗರುಡ ಏನು ಮಾಡ್ತಾನೆ, ಹೋಗ್ತಾನೆ. He will trace out that crown, especially ಈ ಒಂದು ವೈರಮುಡಿಯ ಒಂದು ಕಿರೀಟ ಏನಿದೆ, ವಜ್ರಖಚಿತ ಕಿರೀಟವನ್ನು ಅವನು ಎಲ್ಲಿ ತಗೊಂಡೋಗಿದ್ದಾನೆ ಆ ಜಾಗಕ್ಕೆ, ಆ ರಸಾತಳಕ್ಕೆ ಹೋಗಿದ್ದು ಅಲ್ಲಿ ಬಹಳ ಭೀಕರವಾದಂತಹ ಒಂದು ಯುದ್ಧವನ್ನು ಈ ವಿರೋಚನನ ಜೊತೆ ಈ ಗರುಡದೇವ ನಡೆಸ್ತಾನೆ. ಆ ಯುದ್ಧದ ಒಂದು ಯುದ್ಧದ ಒಂದು ಆ ಔಟ್ಪುಟ್ ಎಷ್ಟು ಮಟ್ಟಿಗಿರುತ್ತಪ್ಪ ಅಂತಂದರೆ, ಅದರ ಆ ಯುದ್ಧದ ಒಂದು ವಿಚಾರದಲ್ಲಿ ಆಗ್ತಕ್ಕಂತಹ ಒಂದು ಪ್ರಾಕೃತಿಕವಾದಂತಹ ವಿಕೋಪಗಳು ಎಷ್ಟು ಮಟ್ಟಿಗೆ ಆಗುತ್ತೆ ಅಂತಂದರೆ ಸಿಕ್ಕಾಪಟ್ಟೆ ಪ್ರಕೃತಿ ವಿಕೋಪಗಳು ಆಗೋಗ್ತವೆ ಆ ಸಂದರ್ಭದಲ್ಲಿ. ಅಷ್ಟು ಅವನು ಅಷ್ಟು ದಿನಗಳ ಕಾಲ ಈ ಭೀಕರವಾದಂತಹ ಕದನವನ್ನು, ಕದನ ವಿರಾಮವೇ ಇಲ್ಲದಂತಹ ಒಂದು ಕದನವನ್ನು ಈ ಗರುಡ ಈ ವಿರೋಚನನ ಜೊತೆ ಮಾಡ್ತಾನೆ. ಆಗ ಕಟ್ಟ ಕಡೆಯದಾಗಿ ಅವನು ಗೆಲ್ತಾನೆ. ಡೆಫಿನೆಟ್ಲಿ ಅವನ್ನ ಸೋಲಿಸಿ, ವಿರೋಚನನ್ನ ಸೋಲಿಸಿ ಈ ಒಂದು ವಜ್ರಖಚಿತ ಕಿರೀಟ ಏನಿತ್ತು ಸ್ವಾಮಿದು ಅದನ್ನು ತಗೊಂಡು ಹಾರಾಡ್ತಾ ಈ ಬರ್ತಾ ಇರ್ತಾನೆ. ಈ ಒಂದು ದಾರಿಯಲ್ಲಿ ಏನಾಗುತ್ತೆ, ಈ ಭೂಲೋಕದ ಈ ಮಧ್ಯ ಮೇಲೆ ಹಾದ್ಕೊಂಡು ಹೋಗುವಂಥ ಸಂದರ್ಭ. ಯಾಕೆಂದರೆ ನಮ್ಮದು ಭೂಲೋಕ ಮಧ್ಯಲೋಕ, ಮೇಲ್ಗಡೆ 7 ಲೋಕಗಳು, ಕೆಳಗಡೆ 7 ಲೋಕಗಳು, ಸೊ ನಮ್ಮದು ಮಧ್ಯಲೋಕ. ಹಾಗಾಗಿ ಈ ಮಧ್ಯಲೋಕದಲ್ಲಿ ಏನು ಈ ಸ್ವಾಮಿ ಇವನು ಗರುಡ ಎತ್ಕೊಂಡು ಬರ್ತಾ ಇರುವಂಥ ಸಂದರ್ಭದಲ್ಲಿ ವೃಂದಾವನ ಚಂದ್ರನಾದಂತಹ ನಮ್ಮ ಶ್ರೀಕೃಷ್ಣ ಪರಮಾತ್ಮ ಆಟ ಆಡ್ತಾ ಇರ್ತಾನೆ ವೃಂದಾವನದಲ್ಲಿ. ಸೊ ಆ ವೃಂದಾವನದಲ್ಲಿ ಏನು ಆಟ ಆಡ್ತಾ ಇರ್ತಾನೆ ಸ್ವಾಮಿ, ಅವನ್ನ ಅಬ್ಸರ್ವ್ ಮಾಡ್ತಾನೆ, ಇದು ಯಾರು ನನ್ನ ಸ್ವಾಮಿ ಥರ ಇದ್ದಾನಲ್ಲ ಈ ವ್ಯಕ್ತಿ ಅಂತೇಳಿ ಅಬ್ಸರ್ವ್ ಮಾಡ್ತಾನೆ. ಕಡೆಗೆ ಅವನಿಗೆ ಗೊತ್ತಾಗ್ತದೆ, ಓ ಕೃಷ್ಣಾವತಾರಿ ನಮ್ಮ ಸ್ವಾಮಿನೇ ಮಹಾವಿಷ್ಣುನೇ ಅಂತೇಳಿ. ಆಗ ಅವನೇನು ಮಾಡ್ತಾನೆ, ಬಿಸಿಲಿನಲ್ಲಿ ತನ್ನ ಗೆಳೆಯರ ಜೊತೆ, ಗೋಪಾಲಕರ ಜೊತೆ, ಆ ವೃಂದಾವನದ ಸ್ನೇಹಿತರ ಜೊತೆ ಕೃಷ್ಣ ಆಟ ಆಡ್ತಾ ಇರ್ತಾನೆ. ಆ ಬಿಸಿಲಿನ ಬೇಗೆಯನ್ನು, ಆ ಬೇಗೆಯಿಂದ ಅವನ್ನ ತಣಿಸ್ಲಿಕ್ಕೋಸ್ಕರ ಅವನೇನು ಮಾಡ್ತಾನೆ, ಅವನ ಎರಡೂ ಈ ಏನು ರೆಕ್ಕೆಗಳಿರುತ್ತೆ, ಆ ರೆಕ್ಕೆಗಳಿಂದ ಶ್ಯಾಡೋ ಬರೋ ಥರ ಮಾಡ್ತಾನೆ, ಒಂದು ನೆರಳು ಮೂಡೋ ಥರ ಮಾಡ್ತಾನೆ. ಆ ನೆರಳಿನ ಕೆಳಗಡೆ ಅವನೇನು ಮಾಡ್ತಾನೆ, ಈ ಕಿರೀಟವನ್ನು ಅವನ ಒಂದು ಈ ಏನು ಈ ಅವನ ಕೊಕ್ಕಿನಿಂದ ಈ ಕಿರೀಟವನ್ನು ಸ್ವಾಮಿಯ ಕೃಷ್ಣನ ಒಂದು ತಲೆ ಮೇಲೆ ಇರಿಸ್ತಾನೆ. ಆಗ ಇರಿಸಿದ ಮೇಲೆ ಅವನಿಗೆ ಭಾಳ ಖುಷಿಯಾಗುತ್ತೆ, ಎಲ್ಲಿಲ್ಲದ ಆನಂದ ಆಗುತ್ತೆ. ಅಷ್ಟೊಂದು ಭೀಕರ ಯುದ್ಧ ಮಾಡ್ಕೊಂಡು ಬಂದಿರ್ತಾನಲ್ಲ, ಅದೆಲ್ಲವೂ ಸಹ ಆಯಾಸವೆಲ್ಲ ತೊಲಗಿ ಎಲ್ಲಿಲ್ಲದೇ ಇರೋ ಆನಂದ ಆಗ್ಬಿಡುತ್ತೆ. ಅಬ್ಬಾ, ನಾನು ನನ್ನ ಸ್ವಾಮಿಯ ಸ್ವರೂಪದಲ್ಲಿ ಇರ್ತಕ್ಕಂಥ ಭಗವಂತ ಕೃಷ್ಣನ ನಾನು ಹಾಕಿದ್ದೀನಪ್ಪ ಅಂತ ಹೇಳಿ ನಿರಾಯಾಸವಾಗಿ ವೈಕುಂಠಕ್ಕೆ ಪ್ರಯಾಣ ಮಾಡ್ತಾನೆ. ಇಂಥ ಸಂದರ್ಭ ನೋಡಿ ಆ ಒಂದು ಕಿರೀಟ ಕೃಷ್ಣನ ಪಾಲಾಯಿತು. ಕೃಷ್ಣನ ಈ ಪಾಲಾದಂತಹ ಈ ಒಂದು ಕಿರೀಟ ಅವನ ಮೊಮ್ಮಗನಾದಂತಹ ಅನಿರುದ್ಧನ ಮೂಲಕ ಈ ವೈರಮುಡಿಯ ಒಂದು ಬ್ರಹ್ಮೋತ್ಸವದಲ್ಲಿ ಬಳಸ್ತಕ್ಕಂತಹ ಈ ಒಂದು ಕಿರೀಟ ಲೋಕಾರ್ಪಣೆಗೊಳ್ತು. ಅವನಿಂದ ಈ ಮೂಲ ತಿರುನಾರಾಯಣ ಸ್ವಾಮಿಯಾದಂತಹ ಚೆಲುವನಾರಾಯಣನಿಗೆ ಬಹಳ ಭೂಷಣವಾಗಿ ಇರ್ತಕ್ಕಂತಹ ಕಿರೀಟ ಇನ್ಯಾವುದೇ ನಾರಾಯಣನ ಒಂದು ಉತ್ಸವ ಮೂರ್ತಿಗೂ ಈ ಕಿರೀಟ ಆಗಲಿಲ್ಲ. ಹಾಗಾಗಿ ಈ ಒಬ್ಬ ಏನು ಸೆಲ್ವಪಿಳ್ಳೈ ಅಂತ ಹೇಳ್ತಾರೆ, ಅಂದರೆ ಚೆಲುವಾದಂತಹ ಮಗು ಅಂತ ಹೇಳಿ, ಬಹಳ ಸೊಗಸಾಗಿರ್ತಕ್ಕಂತಹ ಚೆಲುವಾದಂತಹ ಮಗು ಅಂತ ಹೇಳಿ ರಾಮಾನುಜರು ಇಟ್ಟಂತಹ ಹೆಸರು ಅದು. ಆ್ಯಕ್ಚುಲಾಗಿ ರಾಮಾನುಜಾಚಾರ್ಯರು ಬಹಳ ವಿಶೇಷವಾದಂತಹ ಭಗವದ್ ಭಾಷ್ಯಕಾರರು, ಆಚಾರ್ಯರು, ವಿಶಿಷ್ಟಾದ್ವೈತವನ್ನು ಲೋಕಕ್ಕೆ ಏನು ಜಗಜ್ಜಾಯರು ಮಾಡಿದ್ರು ಮಹಾನುಭಾವರು. ಬಹಳ ವಿಶೇಷವಾದಂತಹ ತಾತ್ವಿಕತೆ ಹಾಗೂ ಸಾತ್ವಿಕತೆಯ ಹಿನ್ನೆಲೆ ಉಳ್ಳಂತಹ ಈ ಆಚಾರ್ಯರು ಅವರ ಕೊಡುಗೆ ಈ Melukote ಯ ಒಂದು ದಿವ್ಯ ಸಾನ್ನಿಧ್ಯಕ್ಕೆ ಬಹಳ ಅಪಾರವಾದ್ದು. ಹಾಗಾಗಿ ಈ ಮೂಲ ಈ ಒಂದು ಏನು ಈ ವೈರಮುಡಿಯ ಈ ಒಂದು ಕಥಾ, ಈ ಒಂದು ವಿಶೇಷವಾದಂತಹ ಒಂದು ಕತೆ ಅಥವಾ ಕಥಾನಕ ಏನು ತಮಗೆಲ್ಲ ನಾನು ಇವತ್ತು ಈಗ ತಿಳಿಸ್ಕೊಟ್ಟೆ, ಆ ವೈರಮುಡಿಯ ಒಂದು ವಿಷಯ ಶ್ರೀಕೃಷ್ಣನಿಂದ ಅವನ ಪರಂಪರೆಯಲ್ಲಿ ಅನಿರುದ್ಧನ ಮೂಲಕ ಸಿಕ್ಕಂತಹ ಒಂದು ಮುಡಿ. ಆ್ಯಕ್ಚುಲ್ ಆಗಿ ಇದು ಒಂದು ವಿಧದಲ್ಲಿ ಈ ರೀತಿ ಬಂದದ್ದು. ಇದಕ್ಕೂ ಮುಂಚೆ ತ್ರೇತಾಯುಗದಲ್ಲಿ ಈ ಮುಡಿ ಯಾರತ್ರ ಇತ್ತಪ್ಪ ಅಂತಂದರೆ, ರಾಮಚಂದ್ರನಿಗೆ ಮೂಲತಃ ಈ ಒಂದು ಮುಡಿಯನ್ನು ಬ್ರಹ್ಮದೇವರು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಬ್ರಹ್ಮದೇವರಿಂದ ಶ್ರೀರಾಮ ದೇವರಿಗೆ, ಶ್ರೀರಾಮ ದೇವರಿಂದ ಅವರ ಮಕ್ಕಳು ಲವಾಕುಶನ್ಗೆ ಹೋಯಿತು. ಆ ಲವಾಕುಶರಿಗೆ ಹೋದಂತಹ ಈ ಇದರಲ್ಲಿ ಕುಶನ ಮಗಳು ಒಬ್ಳು, ಆ ಕುಶನ ಮಗಳಿಗೆ ಇದು ಗಿಫ್ಟಾಗಿ ಕೊಟ್ಟಂತಹ ಸಂದರ್ಭ. ಆವಾಗ ಸೂರ್ಯವಂಶದಿಂದ ಚಂದ್ರವಂಶಕ್ಕೆ ಈ ಒಂದು ವಜ್ರಖಚಿತ ಕಿರೀಟ ಹಸ್ತಾಂತರಗೊಳ್ತು. ಭಾಳ ವಿಶೇಷವಾದ್ದು ಈ ಲವಾಕುಶ ಇವರಿಬ್ಬರು ಭಾಳ ವಿಶೇಷವಾದಂತಹ ಮಕ್ಕಳು ಶ್ರೀರಾಮ ದೇವರಿಗೆ.
ಅದರಲ್ಲಿ ಕುಶನ ಮಗಳಿಗೆ ಇದು ದಾನವಾಗಿ ಅಥವಾ ಒಂದು ರೀತಿಯಾದ ಪ್ರೆಸೆಂಟೇಷನ್ ಆಗಿ ಕುಶ ಲವನನ್ನು ಒಪ್ಪಿಸಿ ಕೊಟ್ಟಂತಹ ಒಂದು ಸಂದರ್ಭ. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ತ್ರೇತಾಯುಗದಲ್ಲೂ ಸಹ ಈ ಕಿರೀಟದ ಒಂದು ಉಲ್ಲೇಖನೆ, ದ್ವಾಪರಯುಗದಲ್ಲಿ ಕೃಷ್ಣನ ಹತ್ರ ಬಂದಂತಹದ್ದು. ಸೊ ಕೃಷ್ಣನಿಗೆ ಭಗವಂತ ಏನು ತಲುಪಿಸ್ತಾ, ಆ್ಯಕ್ಚುಲಾಗಿ ಗರುಡದೇವ ಅವನೂ ಒಬ್ಬ ದೇವನೇ. ಹಾಗಾಗಿ ಆ ದೇವನಿಂದ ತಲುಪಿದ್ದಂತಹ ಈ ಒಂದು ವಜ್ರಖಚಿತ ಕಿರೀಟ ಕೃಷ್ಣನಿಂದ ಎಗೇನ್ ಅವನ ವಂಶದಲ್ಲೇ ಬಂದಂಥ ಅವನ ಮೊಮ್ಮಗ ಅನಿರುದ್ಧನಿಂದ ಈ ಮೇಲುಕೋಟೆಯ Cheluvanarayanaswamy ದೇವರಿಗೆ ಇದು ಅಲ್ಲಿಂದ ಬಂದಿರತಕ್ಕಂಥ ವಿಚಾರ. ಹಾಗಾಗಿ ಉತ್ಸವ ಮೂರ್ತಿಗೆ, ಆ ಉತ್ಸವ ಮೂರ್ತಿಗೆ ಮಾತ್ರ ಆದಂತಹ ಒಂದು ಈ ಕಿರೀಟ. ಇದಕ್ಕೆ ಇನ್ನೂ ಒಂದು ಉಪಕಥೆ ಇರತಕ್ಕಂಥದ್ದು. ಈ ಉತ್ಸವ ಮೂರ್ತಿಯನ್ನು ರಾಮಪ್ರಿಯ ಅಂತ ಕರೀತಾರೆ. ರಾಮಪ್ರಿಯನ ಒಂದು ವಿಷಯ ಏನಪ್ಪ ಅಂತಂದರೆ, ಆ್ಯಕ್ಚುಲಾಗಿ ಈ ಮೊಘಲರ ಮೇಲೆ ದಾಳಿ ನಡೆದಂತಹ ಸಂದರ್ಭ ಏನಿತ್ತು, ಆ ಸಂದರ್ಭದಲ್ಲಿ ಈ ದೆಹಲಿಯ ಒಂದು ಸುಲ್ತಾನರು ಅವರೇನು ಮಾಡಿಬಿಡ್ತಾರೆ, ಈ ದಕ್ಷಿಣ ಭಾರತದಲ್ಲಿ ಸುಮಾರು ಈ ಹಿಂದೂ ದೇವಾಲಯಗಳ ಮೇಲೆ ಆದಂತಹ ದಾಳಿಗಳಿಂದ ಆದಂತಹ ಒಂದು ವಿಚಾರ, ಹಾಗೆ ಆ ದಾಳಿಗಳಿಂದ ಏನೇನು ಅವ್ರಿಗೆ ಈ ವಿಗ್ರಹಗಳು, ಕೆಲವೊಂದು ಚಿನ್ನಾಭರಣಗಳು, ವಜ್ರಖಚಿತವಾದಂತಹ ಆಭರಣಗಳು, ಇವೆಲ್ಲ ಏನವರು ಅವರ ವಶ ಮಾಡಿಕೊಂಡ್ರು. ಆ ಸಂದರ್ಭದಲ್ಲಿ ಈ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ಸಹ ಹೊತ್ಕೊಂಡು ಹೋಗ್ಬಿಟ್ಟಿರ್ತಾನೆ. ಈ ಉತ್ಸವ ಮೂರ್ತಿಯನ್ನು ಹೊತ್ಕೊಂಡು ಹೋದ್ಮೇಲೆ ಇವ್ರಿಗೆ ಎಲ್ಲೋಯ್ತಪ್ಪ ಈ ಒಂದು ಉತ್ಸವ ಮೂರ್ತಿ ಅಂತೇಳಿ ಎಲ್ಲರಿಗೂ ಬಹಳ ಒಂದು ನೋವಾಗುತ್ತೆ. ತದನಂತರದಲ್ಲಿ ಶ್ರೀರಂಗಂನಿಂದ ನಮ್ಮ ರಾಮಾನುಜಾಚಾರ್ಯರು ಏನು ಮೇಲುಕೋಟೆಯಲ್ಲಿ ಬಂದು ತಂಗುತ್ತಾರೆ, ಆ ತಂಗಿದ್ದಂತಹ ಒಂದು ಸಂದರ್ಭದಲ್ಲಿ ಅವ್ರಿಗೆ ಒಂದು ದಿನ ರಾತ್ರಿ ಸ್ವಪ್ನವಾಗುತ್ತೆ. ಅವರು ಸ್ವಾಮಿಯ ಉಪಾಸನೆ ಮಾಡಿ ನಾರಾಯಣನ ಒಂದು ಸೇವಾ ಕೈಂಕರ್ಯಗಳನ್ನೆಲ್ಲ ಮಾಡಿ ಅವರು ವಿಶೇಷವಾಗಿ ಅವರು ಮೇಲುಕೋಟೆಯಲ್ಲೇ ನಾನು ತಂಗುವಂತಹ ಜಾಗ ಅಂತ ಅವರು ಒಂದಷ್ಟು ಕಾಲ ತಂಗಿದ್ರು. ಅವರೊಂದಷ್ಟು ಕಾಲ ಏನಿದ್ರು ಆ ಸಂದರ್ಭದಲ್ಲೇನೆ ಅವ್ರಿಗೆ ಇಲ್ಲೇನೆ ಅವ್ರು ಮಲಗಿದ್ದಾಗ ಒಂದು ಸ್ವಪ್ನವಾಗುತ್ತೆ. ಯಾವ ರೀತಿ ಸ್ವಪ್ನವಾಗುತ್ತಪ್ಪ ಅಂತಂದರೆ, ಈ ರಾಮಪ್ರಿಯನ ಉತ್ಸವ ಮೂರ್ತಿ ಅಂದರೆ ಏನು ಪ್ರಸ್ತುತವಾಗಿ ಚೆಲುವನಾರಾಯಣ ಸ್ವಾಮಿ ದೇವರ ಉತ್ಸವ ಮೂರ್ತಿ ಇದೆ, ಅದು ರಾಮಪ್ರಿಯ ಅಂತ ಮುಂಚಿನ ಒಂದು ಹೆಸರು. ಆ ರಾಮಪ್ರಿಯನ ಉತ್ಸವ ಮೂರ್ತಿ ಆ ದೆಹಲಿಯ ಸುಲ್ತಾನನ ಆಸ್ಥಾನದಲ್ಲಿದೆ ಅಂತೇಳಿ ಅವ್ರಿಗೆ ಈ ಸ್ವಪ್ನವಾಗುತ್ತೆ. ಈ ಸ್ವಪ್ನ ವೃತ್ತಾಂತದಿಂದಾಗಿ ಅವರು ಅದನ್ನು ಟ್ರೇಸ್ ಔಟ್ ಮಾಡ್ಕೊಂಡು ಹೋಗಲಿಕ್ಕೆ ಅವರ ಈ ಏನು ಅನುಯಾಯಿಗಳಿದ್ರೋ ಅನುಯಾಯಿಗಳ ಮೂಲಕ ಹೋಗ್ತಾರೆ. ಆಗ ಆ ಸುಲ್ತಾನ್ ಏನು ಮಾಡ್ತಾನೆ, ಏನೋ ಸ್ವಾಮಿಗಳು ಬಂದಿದ್ದೀರಿ ತಾವು ದಕ್ಷಿಣದಿಂದಾಗಿ, ನಿಮ್ಮನ್ನು ನೋಡಿದ್ರೆ ಏನೋ ಒಂದು ವಿಧವಾಗಿ ನನಗೆ ಭಕ್ತಿ ಉಂಟಾಗ್ತಾ ಇದೆ, ಆದರೆ ನನ್ನ ಮಗಳ ವಶದಲ್ಲಿದೆ ಹಲವು ವಿಗ್ರಹಗಳು, ಅದರಲ್ಲೇನಾದರೂ ನೀವು ಏನು ಕೇಳ್ತಾ ಇದ್ದೀರಲ್ಲ ಆ ವಿಗ್ರಹ ಅದೇನಾದರೂ ಇದ್ದರೆ ಅದನ್ನು ನೀವು ಆ ವಿಗ್ರಹನ ತಗೋಬೋದು ಅಂತ ಹೇಳ್ತಾರೆ. ಅವಾಗ ಅಲ್ಲಿ ಏನಾಗುತ್ತೆ, ಇವ್ರಿಗೆ ಸ್ವಪ್ನದಲ್ಲಿ ಗೊತ್ತಿತ್ತಲ್ಲ, ಅವ್ರ ಮಗಳು ಅದನ್ನು ಆಟ ಆಡುವಂತಹ ಒಂದು ಉದ್ದೇಶದಲ್ಲಿ ಆ ವಿಗ್ರಹಗಳ ಜೊತೆ ಆಟ ಆಡ್ತಾ ಇದ್ಲು. ಗೊಂಬೆಗಳ ಥರ ಇದ್ವಲ್ಲ ಅಂಥೇಳಿ ಆಟ ಆಡ್ತಾ ಇದ್ಲು. ಮಕ್ಕಳಿಗೆ ಏನೇ ಆದರೂ ಒಂದು ವಿಗ್ರಹ ನೋಡಿದ್ರೆ ಗೊಂಬೆ ಅನ್ಕೊಂತವೆ, ಸೊ ಆಟ ಆಡ್ತಾ ಇರ್ತವೆ ಆ ರೀತಿ. ಆಗ ಆ ಒಂದು ವಿಗ್ರಹನ ಅವನು, ಹೌದು ಸ್ವಾಮಿ ನಿಮ್ಮ ಮಗಳ ಹತ್ರ ಇದೆ, ಈ ಥರ ಇದೆ, ಅದರ ಒಂದು ಆಕಾರ ಒಂದು ಆಕೃತಿಯೆಲ್ಲ ಈ ಥರ ಬರುತ್ತೆ ಅಂತೆಲ್ಲ ಹೇಳಿದ ಮೇಲೆ ಇವ್ರಿಗೆ ಫ್ಲ್ಯಾಶ್ ಆಗುತ್ತೆ ರಾಜನಿಗೆ, ಹೌದು ಈ ನನ್ನ ಮಗಳು ಅತಿಯಾಗಿ ಒಂದು ಅಟ್ಯಾಚ್ ಆಗಿರ್ತಕ್ಕಂಥದ್ದು ಆ ವಿಗ್ರಹಕ್ಕೇನೆ, ಅದನ್ನ ಯಾಕೆ ನಾನು ಕೊಡಲಿ, ನನ್ನ ಮಗಳ ಒಂದು ಸುಖ ಸಂತೋಷ ನನಗೆ ಇಂಪಾರ್ಟೆಂಟು ಅಂತ ಅವನೇನು ಮಾಡ್ತಾನೆ, ಇಲ್ಲ ಸ್ವಾಮಿ ನನ್ನ ಮಗಳು ಕೊಡೋದಿಲ್ಲ ಅದನ್ನು, ನೀವು ದಯಮಾಡಿ ಹೊರಟ್ಬಿಡಿ ಅಂತ ಹೇಳ್ತಾನೆ ರಾಜ. ಆದ್ರೂ ಇವರು ಬಿಡೋದಿಲ್ಲ, ಪಟ್ಟಿಡ್ಕೊಂಡು ಇಲ್ಲ ನಮಗೆ ಬೇಕೇ ಬೇಕು, ನಾವು ಅದನ್ನು ಆರಾಧನೆ ಮಾಡದೆ ಹೋದರೆ ಆಗೋದಿಲ್ಲ, ಬೇಕೇ ಬೇಕು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದ್ಮೇಲೆ ಆಗ ಒಂದು ಕೆಲಸ ಮಾಡಿ ಸ್ವಾಮಿ, ನೀವು ಕರೀರಿ, ನಿಮ್ಮ ದೇವರು ನಿಜವಾಗ್ಲೂ ಶಕ್ತಿಯುತವಾದಂತಹ ದೇವರೇ ಆದರೆ ಅವನು ಬಂದರೆ ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಆ ರಾಜನ ಈ ಹೇಳಿಕೆಯನ್ನು ನೋಡಿ ನಮ್ಮ ರಾಮಾನುಜಾಚಾರ್ಯರು ಹೇಳ್ತಾರೆ, ಅಡಿಯನ್ ವರೇ ಶೆಲ್ವಪಿಳ್ಳೆ ಅಂತ ಕರೀತಾರೆ. ಅಂದರೆ ಅಡಿಯನ್ ಅಂದರೆ ನಾನಿನ್ನ ಸೇವಕ ಅಂತ ಅರ್ಥ. ಸ್ವಾಮಿ ನಾನಿನ್ನ ಸೇವಕ ಕರೀತಾ ಇದ್ದೀನಪ್ಪ, ಅಡಿಯನ್ ವರೇ ಶೆಲ್ವಪಿಳ್ಳೆ ಅಂತಂದ್ರೆ, ಶೆಲ್ವಪಿಳ್ಳೆ ಅಂದರೆ ಬಾಪ ಮುದ್ದು ಮಗು ಅಂತ ಅರ್ಥ. ಬಾಪ ನನ್ನ ಮಗುವೇ, ಬಾಪ ನನ್ನ ಮುದ್ದು ಮಗುವೇ ಅಂತ ಹೇಳಿ ಪ್ರೀತಿಯಿಂದ ಭಕ್ತಿಯಿಂದ ಆ ಭಕ್ತಿಯ ಒಂದು ಪರವಶತೆಯಿಂದ ಕರೀತಾರೆ. ಆ ಒಂದು ಉತ್ಸವ ಮೂರ್ತಿ ಏನು ಒಂದು ಇತ್ತಲ್ಲ, ಆ ಉತ್ಸವ ಮೂರ್ತಿ ಒಂದು ವಿಗ್ರಹದ ಒಂದು ಸ್ವರೂಪದಲ್ಲಿದ್ದಂಥ ಉತ್ಸವ ಮೂರ್ತಿ ಏನು ಒಂದೊಂದೇ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಬಂದ್ಬಿಟ್ಟು ರಾಮಾನುಜಾಚಾರ್ಯರ ತೊಡೆ ಮೇಲೆ ಬಂದು ಕುತ್ಕೊಂಡ್ಬಿಡುತ್ತೆ. ಆಗ ಅವ್ನಿಗೆ ಆಶ್ಚರ್ಯ ಆಗ್ಬಿಡುತ್ತೆ ರಾಜನಿಗೆ, ಏನಪ್ಪ ಇದು, ಈ ಕಾಲದಲ್ಲೂ ಇದೆಲ್ಲ, ಕಲಿಯುಗದಲ್ಲಿ ಇದೆಲ್ಲ ಹೇಗೆ ಸಾಧ್ಯ ಅಂತ ಆಶ್ಚರ್ಯ ಆಗುತ್ತೆ. ಅವಾಗ ಅವರ ಆ ಭಕ್ತಿಗೆ ಆ ಒಂದು ವಿಶೇಷವಾದಂತಹ ಒಂದು ಆ ದಾಸವರೇಣ್ಯತೆಯ ಒಂದು ವಿಚಾರ ಏನಿದೆ, ಆ ಹಂಬಲ್ನೆಸ್ಗೆ ಇವನು ಮಾರು ಹೋಗ್ಬಿಟ್ಟು ಏನು ಮಾಡ್ತಾನೆ, ಸ್ವಾಮಿ ನಿಮ್ಮಂಥ ಮಹಾನುಭಾವರನ್ನ ನಾನು ನನ್ನ ಜೀವನದಲ್ಲೇ ನೋಡಿ ನನ್ನ ಜೀವನ ಒಂದು ಎಲ್ಲೋ ಒಂದು ಕಡೆ ನನಗೆ ಇಷ್ಟು ಆಶ್ಚರ್ಯದ ಜೊತೆಗೆ ಒಂದು ವಿಶೇಷವಾದಂತಹ ಒಂದು ಸಂತುಷ್ಟತೆ ನನ್ನ ಜೀವನದಲ್ಲಿ ಕಾಣ್ತಾ ಇದ್ದೀನಿ ಈ ಸಂದರ್ಭದಲ್ಲಿ, ಆ ಥರ ಒಂದು ಭಾವ, ಸಂತುಷ್ಟ ಭಾವ ನನ್ನಲ್ಲಿ ಬಂದಿದೆ ಅಂತೇಳಿ ಅವ್ರ ಪಾದಕ್ಕೆ ಎರಗ್ಬಿಟ್ಟು ಆ ಒಂದು ವಿಗ್ರಹನ ಕೊಟ್ಟು ಕಳಿಸ್ಬಿಡ್ತಾನೆ. ಆ ವಿಗ್ರಹವೇ ಪ್ರಸ್ತುತ ಸಂದರ್ಭದಲ್ಲಿ ವೈರಮುಡಿಯ ಈ ಬ್ರಹ್ಮೋತ್ಸವದ ಸಂದರ್ಭದಲ್ಲಿ ಬಳಸ್ತಕ್ಕಂತಹ ಒಂದು ವಿಶೇಷವಾದಂತಹ ರಾಮಪ್ರಿಯ ಆ ಶೆಲ್ವಪಿಳ್ಳೆ ಸಂಪತ್ ಕುಮಾರ ಅಂತ ಹೇಳ್ತಕ್ಕಂತಹ ವಿಗ್ರಹ. ಆ ವಿಗ್ರಹದ ಮೇಲೇನೆ ವೈರಮುಡಿಯ ಆ ವಜ್ರ ಖಚಿತ ಕಿರೀಟವನ್ನ ಧಾರಣೆ ಮಾಡ್ತಕ್ಕಂಥದ್ದು.